ಜಯ ಕರ್ನಾಟಕ ಜಿಲ್ಲಾ ಅಧ್ಯಕ್ಷರಾದ ಸುಧೀರ್ ಮುಧೋಳ್ ಇವರ ನಲವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನ ಅಖಿಲ ಕರ್ನಾಟಕ ಭೋವಿ ವಡ್ಡರ ಯುವ ವೇದಿಕೆ ಬಳಗದಿಂದ ಕೆಸಿಡಿ ಆವರಣದ ಮುಂದೆ ಕೇಕ್ ಕತ್ತರಿಸುವ ಮೂಲಕ ಆಚರಿಸಿಕೊಂಡರು. ಅಖಿಲ ಕರ್ನಾಟಕ ಭೋವಿ ವಡ್ಡರ ಯುವ ವೇದಿಕೆ ರಾಜ್ಯ ಉಪಾಧ್ಯಕ್ಷರಾದ ಮಂಜುನಾಥ್ ಹಿರೇಮನಿ ಅವರು ಮಾತನಾಡಿ, ಸುಧೀರ್ ಮುಧೋಳ್ ರವರ ನಲವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಇವರಿಗೆ ನೂರಾರು ವರ್ಷಗಳ ಕಾಲ ನಗುನಗುತ್ತಾ ಬಾಳಲಿ ಎಂದು ಶುಭ ಹಾರೈಸಿದರು.
ನಮ್ಮ ಜಯ ಕರ್ನಾಟಕದ ಜಿಲ್ಲಾ ಅಧ್ಯಕ್ಷರಾದ ಸುಧೀರ್ ಮುಧೋಳ್ ಅವರಿಗೆ ನಲವತ್ನಾಲ್ಕನೇ ವಯಸ್ಸಿನ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಭೋವಿ ಸಮಾಜದ ರಾಜ್ಯ ಉಪಾಧ್ಯಕ್ಷರಾದಂಥ ಮಂಜುನಾಥ್ ಹಿರೇಮನಿ, ನಮ್ಮ ಗೆಳೆಯರ ಬಳಗದಿಂದ ಅವರಿಗೆ ನೂರಾರು ವರ್ಷ ಅವರಿಗೆ ಕಾಲವಂತ ಅವರ ಆಶೀರ್ವಾದ ಎಲ್ಲರದ್ದು ಇರಬೇಕಂತೇಳಿ, ಅವ್ರು ನಗನಗ್ತಾ ಬಾಳ್ಬೇಕಂತೇಳಿ ನಮ್ಮದು ಆಶೀರ್ವಾದ.
ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಸುಧೀರ್ ಮುಧೋಳ ಅವರು ಮಾತನಾಡಿ, ನನ್ನ ಹುಟ್ಟಿದ ಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರಿಂದ ಆಚರಣೆ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ನಮಸ್ಕಾರ. ಆ, ಇವತ್ತು ನನ್ನ ಪ್ರೀತಿಯ ಹಿರಿಯ ಅಣ್ಣನವರಾದಂಥ ಮಂಜುನಾಥ್ ಹಿರೇಮನಿ ಹಾಗೂ ಬಸವರಾಜ ಆನೆಗುಂದಿ ಹಾಗೂ ಸಾದಿಕ್ ಭಯ್ಯ ಅವರ ಗೆಳೆಯರ ವತಿಯಿಂದ ಇವತ್ತು ನನ್ನ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ, ಅದು ಧಾರವಾಡದ ವಿಷಯದ ವಿಶೇಷವಾದಂಥ ಸ್ಥಳವಾದಂಥ ಕೆ ಸಿ ಡಿ ಆವರಣದಲ್ಲಿ ಆಚರಣೆ ಮಾಡಿದ್ದಾರೆ. ಆ, ಮತ್ತೊಂದು ವಿಷಯ ಹೇಳ್ಬೇಕಂದ್ರೆ, ಆ, ಒಂದು ಬೋಯಿ ಸಮುದಾಯ ಅನ್ನೋದು ಒಂದು ಬ- ಬೃಹತ್ತಾದ ಆಕಾರವಾದಂಥ ಸಮುದಾಯ. ಈ ಸಮುದಾಯದ ಮುಖಂಡರಾದಂಥ ಮಂಜುನಾಥ್ ಹಿರೇಮನಿಯವರು, ಆ, ಅಣ್ಣ ದಯಮಾಡಿ ತಾವು ಬರ್ಬೇಕು, ನಾವು ಏನೋ ಒಂದು ತಮಗೆ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಬೇಕು ಮಾಡೀವಿ, ನಮ್ಮೆಲ್ಲ ಗೆಳೆಯರ ಬಳಗ ಕಾಯ್ತಾ ಇದ್ದಾವೆ ಅಂತ ಹೇಳಿದಾಗ ನಾನು ಎಲ್ಲೋ ಹೊರಗಡೆ ಇದ್ದೆ. ಆದರೂ ಬಂದು ಅವ್ರ ಜೊತೆ ಜಾಯ್ನ್ ಆಗಿ ಅವರು ಮ್, ವಿಶೇಷವಾದಂಥ ಹುಟ್ಟುಹಬ್ಬನ ನನ್ನ ಜೊತೆ ಆಚರಣೆ ಮಾಡ್ಕೊಂಡಿದ್ದಾರೆ. ಅವರಿಗೆ ನನ್ನ ಹಾಗೂ ನನ್ನ ಸಂಘಟನೆ ವತಿಯಿಂದ ಹೃದಯಪೂರ್ವಕವಾಗಿಂತ ವಂದನೆಗಳ ಸ- ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ರಾಘವೇಂದ್ರ ದೊಡ್ಡಮನಿ, ಕೃಷ್ಣ ಹಿರೇಮನಿ, ಬಸವರಾಜ ಆನೆಗುಂದಿ ಇನ್ನಿತರು ಉಪಸ್ಥಿತರಿದ್ದರು.